ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, Swift Dzire ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಅದು ಹದಿನೆಂಟು ಮಾಡಲ್, ಸಿಂಗಲ್ ಓನರು.
ಹದಿನೆಂಟು ಮಾಡಲ್, ಸಿಂಗಲ್ ಓನರ್.
ಹಾಂ, ಒಂದು ಲಕ್ಷ ಓಡಿದೆ.
ಹೌದಾ?
ಹೌದು ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಆಲ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಲೊಕೇಶನ್?
ಲೋನ್ ಲೋನ್ ಆಯ್ತಾ ಅಂತೆ ಗಾಡಿ?
ಇಲ್ಲ ಸರ್, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಫುಲ್ ಕ್ಯಾಶ್ ಗಾಡಿ, ಒಂದು ಲಕ್ಷ ಓಡಿದೆ.
ಒಂದ್ ಲಕ್ಷ ಹೊಡಿದ್ಯಾ?
ಹೌದು.
ಫೀಚರ್ಸ್ ಏನ್ ಬರ್ತದೆ ಇಂಟೀರಿಯರ್ ಗಾಡಿದು?
ಸರ್, ಇದು ನಾಲ್ಕು ಫೋರ್ ವಿಂಡೋ, ಎ ಸಿ.
ಹಾ.
ಮತ್ತೆ ನಾಲ್ಕು ಟೈರ್ ಹೊಸ ಟೈರ್ ಇದೆ.
ಹಾ.
ಸ್ಟೆಪ್ನಿ ಕೂಡ ಹೊಸ ಟೈರೇ.
ಹಾ ಹಾ.
ಹ್ಞೂ.
ಹೌದಾ?
ಹೌದು ಸರ್.
ಓಕೆ ಓಕೆ ಎಲ್ಲ ಬೋರ್ಡ್ ಇದು?
ಎಲ್ಲ ಬೋರ್ಡು.
ಎಲ್ಲ ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ ಗಾಡಿದು?
ಎಲ್ಲ ರನ್ನಿಂಗ್ ಇದೆ. ಎಲ್ಲ ಡಾಕ್ಯುಮೆಂಟ್ಸ್ ನಿಮ್ಗೆ ಕಳಿಸ್ಕೊಟ್ಟಿದ್ದೀನಿ.
ಟೂರ್ಸ್ ಇದು?
ಹಾಂ, ಏನು ಸರ್?
ಟೂರ್ಸ್ ಗಾಡಿನಾ, Swift Dzire ಟೂರ್ಸ್?
ಇಲ್ಲ ಇಲ್ಲ ಇಲ್ಲ, ಆಫೀಸ್ ಗಾಡಿ.
ಹೌದಾ?
ಹಾಂ.
ಈ ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಇದ್ರೆ ಏನಾಗಿರಲ್ಲ?
ಏನಾಗಿಲ್ಲ ಸರ್. ನೀವು ಯಾವ ಶೋರೂಮಲ್ಲಿ ಬೇಕಾದ್ರೆ ಚೆಕ್ ಮಾಡಿಸ್ಕೊಬೋದು.
ಫ್ಯೂಲ್ ಯಾವ್ದನ ಇದು?
ಹಾಂ.
ಫ್ಯೂಲ್ ಗಾಡಿದು ಡೀಸೆಲ್, ಪೆಟ್ರೋಲ್ ಇದು?
ಪೆಟ್ರೋಲು.
ಪೆಟ್ರೋಲ್ ಗಾಡಿನಾ?
ಹೌದು ಸರ್.
ಎಷ್ಟು ಬರ್ತದೆ ನಮ್ಮ ಮೈಲೇಜ್?
ಸರ್, ಬರುತ್ತೆ ಇಪ್ಪತ್ತು.
ಇಪ್ಪತ್ತು ಕೊಡ್ತದ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಂದ್ರಲ್ಲ?
ಸರ್, ಎಲ್ಲ ಕಂಡೀಷನ್ ಆಗಿದೆ.
ಹಾ.
ಏನು ತೊಂದರೆ ಇಲ್ಲ.
ಹೌದಾ?
ಹಾಂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸರ್, ಹೊಸಕೋಟೆ.
ಹೊಸಕೋಟೆ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಐದುವರೆ ಫೈನಲ್.
ಐದೂವರೆ ಫೈನಲ್?
ಆರು ಹೇಳ್ತಾ ಇದ್ದೀನಿ, ಐದುವರೆ ಫೈನಲ್ ಕೊಡ್ತೀನಿ.
ಆರು ಲಕ್ಷ ಹೇಳ್ತಿದ್ರೆ ಐದುವರೆ ಫೈನಲ್ ಕೊಡ್ತೀರಾ?
ಐದುವರೆಗೆ ಫೈನಲ್ ಕೊಡ್ತೀನಿ.
ಹ್ಮ್ ಐದು ಲಕ್ಷದ ಐವತ್ತು ಸಾವಿರನಾ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಅಂದ್ರೆ ಇದು?
ಹದಿನೆಂಟು.
ಹದಿನೆಂಟು, single owner.
Single owner.
Documents ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ.
ಹ್ಮ್ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಸರಿ ಸರ್, ಮಾಡಿ.
ನಮ್ಮ ಕಡೆಯಿಂದ ಬಂದ್ರೆ ನೀವೆಲ್ಲ ಚೆಕ್ ಮಾಡ್ಕೊಡಿ.
ಆಯ್ತು ಆಯ್ತು, ಓಕೆ.
Thank you.
ಸರಿ ಸರ್.